ಇಷ್ಟು ದಿನಕ್ಕರ ನಮ್ಮ ಮನೆಗೆ ಬರ್ಬೇಕು ಅಂತ ಅನ್ನಿಸ್ತಲ್ಲ. ಅಯ್ಯೋ ಏನು ಮಾಡ್ತಿ ಹೇಳವ, ಒಣ ಟೆನ್ಷನ್ ಮನಿ ಒಳಗೆ ನೆಮ್ಮದಿ ಅನ್ನೋದೇ ಇಲ್ದಂಗೆ ಆಗ್ಬಿಟ್ಟತ್ತಾಗ. ಅಯ್ಯೋ ದೇವ್ರೆ, ಈ ಸಲ ಪೂಜೆ ಮಾಡಿಸ್ಬೇಕಾಗಿತ್ತು. ಈ ವರ್ಷ ನಾನು ಶ್ರಾವಣದಾಗ ಪೂಜೆನೇ ಮಾಡಿಸ್ಲಿಲ್ಲ, ಅದಕ್ಕೆ ಇಷ್ಟು ದಿನ ನೆಮ್ಮದಿ ಇದ್ದಿದ್ದ ಮನಿ ಒಳಗೆ ನೆಮ್ಮದಿ ಇಲ್ದಂಗೆ ಆಗೈತೆ. ಈಕೆ ಬೇಕೆ ಎಲ್ಲದಕ್ಕೂ ಹೋಗ್ಕಳ ದೇವ್ರಿಗೆ. ದೇವ್ರೇ ಮಾಡ್ತಾನ, ಎಲ್ಲ ಮನುಷ್ಯರು ಮಾಡ್ಕೊಳ್ಳೋದು ದೇವ್ರೇನು ಮಾಡ್ಬೇಕು? ಪೂಜೆ ಮಾಡಿಸಿಲ್ಲ ಅಂತ ಅದಕ್ಕೆ ಕಾಡಾಟ ಅಂತ ಸುಮ್ಮನೆ ಇರವ. ನನ್ಗೆ ಅದು ಒಂದು ಆತೈತೆ, ನಿನಗೊಂದು ಆತೈತೆ. ಈಗ ನಾನು ಪ್ರತಿ ವರ್ಷ ಮಾಡಿಸ್ತಿದ್ದಿಲ್ಲ, ನಮ್ಮ ಮನೆ ನೆಮ್ಮದಿನೇ ಇರ್ತಿತ್ತು. ಈ ವರ್ಷ ನೋಡು ನನ್ನ ಮಗ ಈ ತಲೆ ಹಿಡ್ಸ್ಕೊಂಡು ಕೂತಿಲ್ಲ. ಆದರೂ ಸಾವಿತ್ರಿ, ನಂಗೆ ಇದ್ರ ಬಗ್ಗೆ ಮಾತ್ರ ಭಾಳ ಸಿಟ್ಟೈತಿ ನಿನ್ನ ಮೇಲೆ ನಿಜವಾಗ್ಲು. ಹೌದು, ಬೇಜಾರು ಮಾಡ್ಕೋಬೇಡ, ಏನು ಮಾಡೋಕ್ಕಾಕತ್ತಿ ಹೇಳು, ಎಲ್ಲ ನನ್ನ ಕರ್ಮ. ನೀನೊಬ್ಬಕ್ಕೆ ಏನೋ ಸಿಕ್ಕೊಂಡಿರೋದು, ಈಗ ನಾನು ಸಿಕ್ಕೊಂಡೇನಿ, ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ. ಹ್ಞೂ ನನಗೂ ಅದೇ ಅನ್ನಿಸ್ತು, ಆದ್ರೆ ಏನು ಮಾಡಲಿ ಹೇಳು. ನನ್ನ ಮಗ ಒಂದು ಅದು ಏನು ಕಂಡಾನೋ ಏನೋ ಪುಣ್ಯಾತಿಗಿತ್ತಿ, ಅದು ಏನು ಅಷ್ಟು ಚಂದ ಅನಿಸ್ಬಿಟ್ಟಾಳ ಏನಾಕಿ, ಆಕಿನೇ ಬೇಕು ಆಕಿನೇ ಬೇಕು ಅಂತಾನ. ಏನು ಹೇಳೋದು ಇದಕ್ಕೆ? ಹೌದಾ ನೋಡು, ನಿನ್ನ ಮಗ ಹಿಂಗ, ನನ್ನ ಮಗನೂ ಹಾಗೆ. ಆ ನನ್ನ ಮಗಗೆ ಎಂಗೇಜ್ಮೆಂಟ್ ಆಗಿತ್ತು, ಆಕಿನೇ ಇಷ್ಟ ಅಡ್ಡಾಡಿ ಮಾಡಿ ಅಂತೇಳಿ. ಅಲ್ಲ, ನನ್ನ ಮಗ ಇನ್ನೂ ಎಂಗೇಜ್ಮೆಂಟ್ ಆಗೈತಿ, ಜೊತೆ ಓಡಾಡಾರ, ಫೋನ್ನೇ ಮಾತಾಡಾರ, ಅದಕ್ಕೆ ಆಕಿನೇ ಬೇಕು ಅಂತಾನ. ನಿನ್ನ ಮಗ ಬರೀ ನೋಡಿದ್ದಷ್ಟೇ, ಅದೆಷ್ಟು ಕಡೆ ಇಷ್ಟಪಟ್ಟಾನೆ. ಹೂನ ಬೇರೆ ಎಲ್ಲಿ ಹೆಣ್ಣೆ ಸಿಗಂಗಿಲ್ಲ ಅನ್ನಂಗೆ ಮಾಡ್ತಾನ ಹಂಗ. ಅಯ್ಯೋ ಆಕಿ ನಂಗೆ ಇಷ್ಟ, ಆಕಿ ನಂಗೆ ಇಷ್ಟ, ಏನು ಇಷ್ಟನ ಏನತ್ತಾಗ. ನನಗೆ ಅವ್ರ ಮನೆ ನೋಡಿದ್ನಲ್ಲ ಸಾವಿತ್ರಿ, ಸ್ವಲ್ಪ ಇಷ್ಟ ಆಗಲಿಲ್ಲ ನಿಜ. ಅವ್ರ ಮನೆ, ಅವರು ಇರುವುದು ಅದು ಎಷ್ಟು ಸಿಂಪಲಾಗಿ ಬಂದಿದ್ಲ ಅವತ್ತು ಅವಳು, ನೋಡಿದ್ರಲ್ಲ ನೀವ. ಅಯ್ಯೋ ಅಯ್ಯೋ ಯಾಕೋ ಒಂಥರ ಸರಿನೇ ಅನ್ಸ್ಲಿಲ್ಲ. ಅದಾದಮೇಲೆ ಈ ಅಶ್ವಿನಿ ಜೊತೆಗೆ ಸೇರಿ ಈಕಿ ಇಷ್ಟು ಬಜಾರಿ, ಆಕಿನೂ ಅಷ್ಟು ಬಜಾರಿ, ಇಂಥ ಸಂಬಂಧ ಅಂತೂ ಬೇಡವೇ ಬೇಡ ಅಂತ ಮೊದ್ಲು ಅನ್ನಿಸ್ತೈತಿ. ಒನ್ ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ ಅಂತಾಕಿನ ಹೋಗಿ ಹೋಗಿ ನನ್ನ ಮನೆ ಸೊಸಿ ಮಾಡ್ಕೊಳ್ಳೋದ, ನೋ ಚಾನ್ಸ್. ಅಯ್ಯೋ ನಿಂದಾದ್ರೆ ಅದು ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ ಅಂತಿ. ಥ, ನಂದು ಹೇಳ, ಮನಿಗೆ ಬಂದ್ಲಪ್ಪ ಇವತ್ತು. ಹಿರಿಯರು ದೊಡ್ಡೋರು ಸಣ್ಣವರು ಅನ್ನೋದು ಏನು ಬೆಲೆ ಇಲ್ಲ. ಎಂಗೇಜ್ಮೆಂಟ್ ಕ್ಯಾನ್ಸಲ್, ಅದಕ್ಕೆ ಖರ್ಚು ಮಾಡಿದ ದುಡ್ಡೆಲ್ಲ ವಾಪಸ್ ಕೊಡ್ತೀನಿ. ಅಪ್ಪ ಮಗಳು ಒಂದೇ ರೀತಿ, ಒಂದೇ ರೀತಿ ಅಪ್ಪ ಮಗಳು ಇಬ್ರು ಬಂದ್ರಪ್ಪ ವಾಪಸ್ ಕೊಡ್ತೀನಿ ಅಂತೇಳಿ ಬಂದರು. ನಾನು ಯಾಕೆ ಸುಮ್ಮನೆ ಇರಲಿ, ಲೆಕ್ಕ ಮಾಡಿ ಹೇಳ್ದೆ ಅದ್ರದ್ದೆಲ್ಲ ರೊಕ್ಕ ಕೊಟ್ಟು ಕಳಿಸ್ತೀನಿ ಅಂತಂದು ಹೇಳಿದ್ರು. ಹೌದಿಲ್ಲ? ತಲೆ ಬಿಡ್ಸಕತ್ತ. ನಾವಾದ್ರೆ ಹಿಂಗೆ ಮಾತಾಡ್ತಿದ್ವಿ, ಅಪ್ಪ ನೋಡಿದ ಮಾ ಸಂಬಂಧ ನಾವು ಹೆಂಗೆ ಬೇಡ ಅನ್ಬೇಕು. ಆಮೇಲೆ ಅದು ಅಲ್ಲದೆ ದೊಡ್ಡೋರಿದ್ರಿಗೆ ಮಾತಾಡಕ್ಕಾರ ಹೆದ್ರಿಕ್ ಬರ್ತಿತ್ತಪ್ಪ ನಮ್ಗೆ. ಇದು ಏನಿಲ್ಲ, ಒಂದು ಸಣ್ಣ ವಿಚಾರ, ನನ್ನ ಮಗಳಿಗೆ ಆಕಿಗೆ ಒಂದಾಕತ್ತನ, ಸಣ್ಣಕ್ಕೆ ಏನೋ ತಿಳಿಲಾರ್ದ ಒಂದು ತಪ್ಪಾಗೈತಿ, ಅದನ್ನ ಹೇಳೋಣ. ನಾವು ಬೈದೇವಪ್ಪ, ನಾವೇನು ನನ್ನ ಮಗಳ ಮಾಡಿದ್ ಸರಿ ಅಂತ ಅಂದಿಲ್ಲ, ಆಕಿಗೆ ಬೈದೇವಿ, ಮಾಡಿ ನೀ ಹಿಂಗೆ ಯಾಕೆ ಮಾಡಿದೆ ಅಂತೇಳಿ. ಹ್ಞೂ ಅಂದಾಳೆಲ್ಲ ಮುಗ್ದೈತಿ. ಮತ್ತದನ್ನ ಅಯ್ಯೋ ದೇವ್ರೇ, ಸಣ್ಣ ವಿಚಾರನ ಒಯ್ದು ಇಷ್ಟು ಉದ್ದ ಮಾಡ್ಕೊಂಡು ಕಡೆಗೆ ಮದ್ವಿನೇ ಬೇಡ ಅಂದ್ಬಿಟ್ಲು. ಆಕಿಗೆ ನನ್ನ ಮಗನ ಬಗ್ಗೆ ಯಾವ ಫೀಲಿಂಗ್ಸ್ ಇಲ್ಲ, ಇವಂಗೆ ಎಷ್ಟು ತಗೊಂಡೈತಿ ತಲೆ ಹಿಡ್ಸಕತ್ತಾಗ. ಅದಕ್ಕೆ ಚಾಲೆಂಜ್ ಮಾಡಿಬಿಟ್ಟೇನಿ, ಒಂದು ಒಳ್ಳೆ ಸಂಬಂಧ ಅವ್ರಕ್ಕಿಂತ ಬೆಸ್ಟ್ ಇರೋದು ನೋಡ್ತೀನಿ, ಮದುವೆ ಮಾಡ್ಕೊರಿ ಅಂತೇಳಿ, ಮದುವೆ ಮಾಡಿಸ್ತೇನೆ ಅಂತೇಳಿ ಅದಕ್ಕೆ ಬಂದಿದ್ದು ಇಲ್ಲಿಗೆ. ಈಗ ಏನು ಮಾಡ್ಬೇಕಂತಿದಿ? ಯಾವ್ದಾರ ಒಂದು ಒಳ್ಳೆ ಹುಡುಗಿದು ಫೋಟೋ ತೋರಿಸು, ನಿಂಗೆ ಗೊತ್ತಿದ್ರೆ. ನಿಮ್ಮ ಕಡೆ ಸ್ವಲ್ಪ ಗೊತ್ತಿರೋದು ಜಾಸ್ತಿ ಅಲ್ಲ, ನಂಗೆ ಜಾತಿ ಬೇರೆ ಆಗ್ಬಾರ್ದು, ಮತ್ತೆ ನಮ್ಮ ಜಾತಿದೇ ಇರ್ಬೇಕು. ಮತ್ತೆ ಈಗ ಹೇಳೇನಿ, ಹಾಂ ಒಳ್ಳೆ ಹುಡುಗಿ ಆಗ್ಬೇಕು, ಸ್ವಲ್ಪರ ಶಾಸ್ತ್ರ ಪೂಜೆ ಪುನಸ್ಕಾರ ಇದ್ರೊಳಗೆ ಆಸಕ್ತಿ ಇರ್ಬೇಕು ಮತ್ತೆ ಅವಳಿಗೆ. ಹ್ಞೂ ತೀರಾ ನೀನು ಏ ನೀನು ಸೊಸಿ ಥರ ಏ ಮಾಡ್ರನ್ನಾಗಿರಕಿನ್ ಮತ್ತೆ ತೋರ್ಸಿರ್ಸಿವ, ನಂಗೆ ಅದು ಹೊಂದಾಣಿಕೆ ಆಗಲ್ಲ. ಅಂಥದ್ದು ಯಾವ್ದಾರ ಒಳ್ಳೆ ಸಂಬಂಧ ಇದ್ರೆ ತೋರ್ಸೋಟು, ಒಂದು ಯಾವ್ದಾರ ಮದ್ವೆ ಮಾಡ್ಸೋಣ.
ಹ್ಞೂ ಅಂಥದ್ದು ಯಾವುದು ಈಗ ನನ್ನ ಹತ್ರ ಸದ್ಯ ಇಲ್ಲ. ಹ್ಞೂ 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 ಇಲ್ಲ, ಈಗ ಸದ್ಯಕ್ಕೆ ಯಾವುದು ನನ್ನ ಹತ್ರ ಇಲ್ಲ. ನನ್ನ ಮಗಗೆ ಒಂದು ನಮ್ಮ ನನ್ನ ಸೊಸಿ ಫ್ರೆಂಡ್ ತಂಗಿ ಅಂತೆ, ಚಲೋ ಅದಾಳ ಅಂತ ಅಂದ್ಲಪ್ಪ. ಓದ್ಕೊಂಡಾಳ, ಆದ್ರೆ ಎಲ್ಲೂ ಜಾಬ್ ಏನು ಮಾಡಲ್ಲ ಅಂತ, ಮನ್ಯಾಗ ಅದಾಳಂತೆ. ಆದ್ರೆ ಹುಡುಗಿ ಮಾತ್ರ ನೋಡಕ್ಕೆ ಚಂದ ಅದಾಳ, ಒಳ್ಳೆ ಹುಡುಗಿ, ಡ್ರೆಸ್ಸಿಂಗ್ ಸೆನ್ಸ್, ಆಮೇಲೆ ನಮ್ಮ ಇದಕ್ಕೆ ಹೊಂದ್ಕೋತಾಳ, ಅವರು ರಿಚ್ ಅದಾರ ಅಂತೇಳಿ ಅಂದ್ಲಪ್ಪ ನನ್ನ ಸೊಸಿ. ಅವು ಆಕಿನ ಈಗ ನನ್ನ ಮಗ್ಗ ತೋರಿಸ್ಬೇಕಂತ ನನಗೆ ಅದು ಒಂದೇ. ಈಗ ನೋಡ್ಕೊಂಬರಂ ಬಾರ್ಲ ಅಂದ್ರೆ ಏನು ಮಾಡಿದ್ರು ಬರೋಲ್ಲ. ಅದಕ್ಕೆ ಈ ಸಲ ನಾಳೆ ಅವ್ರಿಗೆ ಬರಕ್ಕೆ ಹೇಳೇನಿ. ಏನಪ್ಪ, ಹ್ಞೂ ನೀನು ನನ್ನ ಮಗ ಇಬ್ರು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿರೇ? ಓಹೋ, ಹೆತ್ತೋರಿಗೆ ಬೇಜಾರು ಮಾಡ್ಬೇಕಂತೇಳಿ ಇಷ್ಟು ದಿನ ಇದ್ದವ್ರು ನಾವ ಏನು ಅವ್ರ? ನಿನ್ನ ಫ್ರೆಂಡ್ಗೂ ಒಂಚೂರು ಹೇಳು. ಈಗ ನೋಡಿದವ್ರು ಎಲ್ಲ ಬೇಕಾಬಿಟ್ರ ನಿಮ್ಗಷ್ಟು. ನಾವು ತಂದೆ ತಾಯಿ ಆದವ್ರು ನಿಮ್ಗೆ ಏನು ಏನು ಒಳ್ಳೇದು ಏನು ಕೆಟ್ಟದ್ದು ನಮಗೆ ಗೊತ್ತಾಗಲ್ಲನ? ಬೇಡ ಅಂದ್ಮೇಲೆ ಮುಗೀತು, ಮತ್ತೆ ಆ ಕಡೆ ಲಕ್ಷ್ಯ ಹಾಕ್ಬಾರ್ದು.
ಅಲ್ಲ, ನೀವು ಮಕ್ಕಳ ಖುಷಿಗೋಸ್ಕರ ಮಾಡ್ಬೇಕಪ್ಪ ಮದ್ವಿನ. ನಮ್ಗೆ ಇಷ್ಟ ಆಗ್ಯಾಳ ಅಂತ ಹೇಳ್ತಾ ಇದೀವಿ, ಇಷ್ಟಕ್ಕೂ ಅವರಲ್ಲಿ ಏನ್ ಕಡಿಮೆ ಐತಿ? ಆಕಿನೂ ಕಾಲೇಜ್ ಲೆಕ್ಚರ್ ಅದಾಳ, ಅದೇನ್ ಸಣ್ಣ ವಿಚಾರನ? ಡ್ರೆಸ್ಸಿಂಗ್ ಸೆನ್ಸ್ ಸೆನ್ಸ್ ಏನ್ ಡ್ರೆಸ್ಸಿಂಗ್ ಸೆನ್ಸ್? ಅವತ್ತವಳು ಚಂದಾಗೆ ರೆಡಿ ಆಗಿದ್ಲಪ್ಪ, ನಂಗೇನೋ ಇಷ್ಟ ಆತ್ ಬಿಡ್ರಿ. ಹ್ಮ್ ಇನ್ ನೀವ್ ಹೇಳೋ ಥರ ಶಾಸ್ತ್ರ ಸಂಪ್ರದಾಯ ಇದೆಲ್ಲ ಅವ್ರಿಗೆ ಹಳ್ಳಿಯಾಗಿದ್ಮೇಲೆ ಅವ್ರಿಗೆ ಗೊತ್ತೇ ಇರ್ತೈತಿ, ಅದೆಲ್ಲ ಮಾಡ್ಕೊಂಡು ಹೋಗ್ಕಳ. ಮತ್ತೆ ಆ, ಇನ್ನು ತಪ್ಪು ಹಾಕಿದ್ ಏನಿಲ್ಲ ಅಂತನೂ ಗೊತ್ತಾಗೈತಿ. ಮದ್ವೆ ಮಾಡಕ್ ಏನ್ ತೊಂದ್ರೆ? ನೀವು ಹೇಳ್ರಿ ಅಲ್ಲ ನಿಮ್ ಫ್ರೆಂಡಿಗೆ.
ಅಬ್ಬಾ, ಹ್ಞೂ ಹಡತಾಯಿಗೆ ಹೊಳೆ ಮಾತಾಡೋ ರೇಂಜಿಗೆ ಆಗ್ಬಿಟ್ಟಿ ಬಿಡಪ್ಪ. ಅದೇನ ಹೇಳಲಿಲ್ಲ, ಈಗ ನಿನ್ ಮುಂದೆ ನನ್ನ ಮರ್ಯಾದೆ ತೆಗ್ದಾನೀಗ.
ಅಲ್ಲ, ನೀವು ಯಾಕೆ ಹಿಂಗೆ ಮಾತಾಡತ್ತೀರಿ ನಂಗೆ ಅರ್ಥ ಆಗೋಲ್ತು. ಮಕ್ಳು ಖುಷಿಗಿಂತ ಹೆಚ್ಚಿಂದ ಏನೈತಿ ಅಂತ. ಆಗ ಅವ್ನಿಗೆ ಇಷ್ಟ ಇದ್ರೆ ಮದುವೆ ಮಾಡ್ಕೊಳ್ಳಿ ಬಿಡ್ರಿ, ಮಾಡ್ರಿ ಎಲ್ಲಾರು ನಿಂತು ಚಂದಾಗಿ ಜೀವನ ಮಾಡ್ಕೊಂಡು ಹೋಕ್ಕವು. ಅವಕ್ಕೆ ಅವಕ್ಕೆ ಇಷ್ಟ ಇರಂಗಿಲ್ಲ, ನೀವು ನಿಮ್ಮ ಖುಷಿಗೆ ಮದುವೆ ಮಾಡಿದ್ರೆ ಅವು ನಾಳೆ ಬಾಳೆ ಮಾಡ್ಕೊಂಡು ಹೋಗೋರು.
ನೀವು ಸ್ವಲ್ಪ ಸುಮ್ಮನೆ ಇರ್ರಿ, ನಿಮ್ಗೇನು ಗೊತ್ತಾಕೈತಿ? ಆಕಿ ಎಷ್ಟು ಬಜಾರಿ ಇದ್ದಂಗದಾಳ, ನನ್ಗೇನ ಹುಡುಗಿ ಇಷ್ಟ ಇಲ್ಲಪ್ಪ. ನಾವು ತೋರಿಸಿದ ಹುಡುಗಿನೇ ಮದುವೆ ಮಾಡ್ಕೊಲಿ.
ಹಾಂ ಹಾಂ ನಿನಗೆ ಒಂದು ಸೀರೆ ತೊಗೊಂಬಂದ್ರ ಆ ಕಲರ್ ಸರಿ ಇಲ್ಲ, ಡಿಸೈನ್ ಸರಿ ಇಲ್ಲ, ಬಾರ್ಡರ್ ಸರಿ ಇಲ್ಲ ಅಂತೇಳಿ ನಾನು ಒಂದ್ಸಲ ತಂದಿದ್ದನ್ನ ಹದಿನಾರು ಸಲ ಯಾವಾಗ ಬದ್ಲಿ ಮಾಡಿಸಿದೆ ಅವಾಗ ಬಿಟ್ಬಿಟ್ಟೆ ನಾ ತರೋದು. ಒಂದು ಸೀರೆ ಇಷ್ಟ ಇಲ್ಲ ಅಂದ್ರೆ ನೀವು ಉಟ್ಕೊಳಂಗಿಲ್ಲ, ಇನ್ನು ಮದ್ವೆ ಮಾಡ್ಕೊಡೋ ಹುಡುಗಿ ಇಷ್ಟ ಇಲ್ಲ ಅಂದ್ರೆ ಅವ್ನ ಹೆಂಗೆ ಬಾಳೆ ಮಾಡ್ಬೇಕು?
ಅಷ್ಟೇ ಅಲ್ಲ, ಸ್ವಲ್ಪ ಸುಮ್ಮನಿರ್ರಿ ಒಂದು ನಿಮಿಷ. ಶಶಾಂಕಿಗೆ ಬರಕ್ಕೆ ಫೋನ್ ಮಾಡೇನಿ, ಬರ್ತಾನೀಗ. ಅವ್ನು ಬಂದ್ಮೇಲೆ ಅವ್ನ ಬಾಯಾಗ ಕೇಳ್ರಿ ಏನೈತಿ ಆ ಹುಡುಗಿದ ಕತಿಕಿ ಕತ್ತಂತೇಳಿ.
ಅವನ್ನದಕ್ಕೆ ಕರ್ಸಾತಿ ಇಲ್ಲಿ?
ಮೇಡಮ್.
ಶಶಾಂಕ್, ಮೊನ್ನೆ ನನ್ನ ಹತ್ರ ಹೇಳ್ದೆ ಅಲ್ಲ, ಆ ವಿಚಾರನ ಹೇಳೀಗ ನನ್ನ ಮಗ್ಗು ಗೊತ್ತಾಗ್ಲಿ. ಈ ಮದ್ವೆ ಯಾವಾಗಾರ ಕ್ಯಾನ್ಸಲ್ ಆಕೈತೆ ಏನು ನೋಡೋಣ. ಅವಾಗಾರ ಇಷ್ಟಪಟ್ಟಿರೋ ಹುಡುಗಿನ ಕೈ ಬಿಡ್ಲಿ ಅವನು.
ಹೌದು ಸರ್, ಲಕ್ಷ್ಮಿ ಫಸ್ಟು ನನ್ನನ್ನೇ ಇಷ್ಟಪಟ್ಟಿದ್ದು. ಆಲ್ರೆಡಿ ನಾನು ಅವಳು ಇಬ್ರು ಪ್ರೀತಿಸಿದ್ವಿ. ಏನ ಅಷ್ಟೇ ಅಲ್ಲ ಸರ್, ಇಷ್ಟೆಲ್ಲ ನಡೀತು ನಮ್ಮಿಬ್ರ ಮಧ್ಯೆ, ಎಲ್ಲ ಮುಗ್ದೇ ಹೋದಂಗ ಆಗಿತ್ತು. ಆಮೇಲೆ ಆಕಿ ನಮ್ ತಾಯಿನೇ ಹೊರಗೆ ಹಾಕು, ನಿಮ್ ತಾಯಿ ಬರಬ್ಬರಿ ಇಲ್ಲ, ನಿಮ್ ತಾಯಿ ಬಿಟ್ಟು ಬಂದ್ರೇನೆ ನಾನು ನಿನ್ ಮದ್ವೆ ಮಾಡ್ಕೋತೀನಿ, ನಿಮ್ ತಾಯಿ ಸರಿ ಇಲ್ಲ, ನಿಮ್ ತಂಗಿ ಸರಿ ಇಲ್ಲ, ನೀನು ಕೂಡ್ ಕುಟುಂಬದಾಗ ಇರಬಾರ್ದು, ನಾಳೆ ನಮ್ಮ ಮನ್ಯಾಗ ಬಂದಿರ್ಬೇಕು, ಹಿಂಗೆಲ್ಲ ಮಾತಾಡ್ಬಿಟ್ಲು ಆಕೆ. ಹಂಗೆಲ್ಲ ಮಾತಾಡಿದ್ದಕ್ಕೆ ನನಗೆ ಭಾಳ ಬೇಜಾರಾಗ್ಬಿಟ್ಟು ಸರ್. ಬೇಜಾರಾಗಿ ನಾನು ನಮ್ಮ ತಾಯಿ ಬಿಟ್ಟು ಬರಂಗಿಲ್ಲ ಅಂತ ಹೇಳಿ ನನ್ನ ತಾಯಿಗೆ ಆಕೆ ಮಾತಾಡಿ ಅವರಿಂದ ನನ್ನ ದೂರ ಮಾಡಕ್ ನೋಡ್ಬಿಟ್ಲು ಸರ್ ಅವಾಗ. ಅದಕ್ಕೆ ಇಷ್ಟೆಲ್ಲ ನಮ್ಮಿಬ್ರ ಮಧ್ಯೆ ಎಷ್ಟೇ ಸಲಗಿ ಪ್ರೀತಿ ಏನೇ ಇದ್ರು ನಮ್ಮ ತಾಯಿಗೋಸ್ಕರ ನಾನು ಅವಳನ್ನ ಬೇಡ ಅಂತ ಬ್ರೇಕಪ್ ಮಾಡ್ಕೊಂಡ್ಬಿಟ್ವಿ.
ಅಯ್ಯೋ ಅಯ್ಯೋ ದೇವ್ರೇ, ಈ ಅಶ್ವಿನಿ ಒಬ್ಬಾಕೆ ಹಿಂಗಂತ ಮಾಡಿದ್ದೆ, ಆ ಹುಡುಗಿನೂ ಹಂಗೇನಾ? ಯವ್ವ ನಾವಲ್ವಾ ಅಲ್ಲೋಡ, ಈ ಅಶ್ವಿನಿ ತಾಯಿನ ಬಿಡು, ತಂಗಿನ ಹೊರಗೆ ಹಾಕು, ಆಕಿನ ಮದಿ ಮಾಡಿ ಕಳಿಸ್ರಿ, ಆಮ್ಯಾಗ ನಿಮ್ಮನ್ನ ಮದಿ ಮಾಡ್ಕೋತೀನಿ ಅಂದ ಈಕಿ ನನ್ನ ಮಗ್ ಹಿಂಗಂದ್ಲ, ಆಕಿ ತಾಯಿನ ಹೊರಗೆ ಹಾಕಂದ್ಲ. ಅಯ್ಯೋ ದೇವ್ರೇ. ಹ್ಮ್ ಇವೆರಡು ಹೆಣ್ಣು ಒಂದ ಇವು, ಹೋದ್ ಮನೆಗೇನು ಬಾಳೆ ಮಾಡಲ್ ಬಿಡು ಇವು. ನೋಡ, ತಾಯಿಯಿಂದ ಮಗನ್ ದೂರ ಮಾಡಾಕ ಎಷ್ಟು ಇದು ಮಾಡ್ಯಾವ ನೋಡಿವು. ಥೂ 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 ಥೂ, ಎಂಥ ಜನನಪ್ಪ, ಎಂಥ ಜನ ಇವ್ರು. ನಾ ಹೇಳ್ತೇನೆ ನೋಡ, ಏನ ನಿನ್ನ ಮಗ್ಗ ನನ್ನ ಮ್ಯಾಲ ಸಿಟ್ಟು ಬಂದ್ರು ಅಡ್ಡಿ ಇಲ್ಲ, ಆ ಹುಡುಗಿನ ಮಾತ್ರ ನಿನ್ನ ಮನೆ ಸೊಸಿ ಮಾಡ್ಕೋಬೇಡ, ಬರಬ್ಬರಿ ಇಲ್ಲ ಅದ್ ಹೆಣ್ಣು. ನೋಡ್ದೇನೆ, ನಿನ್ನ ಕೈ ಕೆಳಗೆ ಕೆಲಸ ಮಾಡವ ಶಶಾಂಕನ್ ಕೂಟ್ ಲವ್ ಮಾಡಿದ ಹುಡುಗಿನ ನೀ ಮದಿ ಮಾಡ್ಕೋತಿಯನ? ಮರ್ಯಾದೆ ಏನ್ ಉಳಿತಲ್ಲೇ?
ನಂದೇನು ತಪ್ಪಿದ್ದಿದ್ದಿಲ್ರಿ ಸರ್, ನಾ ಎಷ್ಟು ಇಷ್ಟಪಟ್ಟಿದ್ದೆ. ಆ ಆಕಿ ನಮ್ಮ ಅವ್ವನ ಬಗ್ಗೆ ಮಾತಾಡಿ ಮಾತಾಡಿ ನಮ್ಮ ಅವ್ವಗ ನನಗ ಬಾಳ ಮನ್ಸಿಗೆ ನೋವು ಕೊಟ್ಬಿಟ್ಲು. ಹಂಗಾಗಿ ನಾನು ಬೇಡ ಅಂತಂದೇಳಿ ಅಂದಿದ್ದು.
ನೋಡಿದ್ರೇನ್ರಿ, ಇಂಥ ಹುಡುಗಿ ನಾನು ಮನೆ ಸೊಸಿ ಮಾಡ್ಕೋಬೇಕನ?
ನಾನೊಂದು ಮಾತು ಹೇಳ್ತೀನಿ, ಸಾಸ್ವಿ ಸಾವಿಲ್ದ ಮನ್ಯಾಗ ಸಾಸ್ವಿ ತರೋದು ಎಷ್ಟು ಕಷ್ಟನೋ, ಮೊಬೈಲ್ ಇಲ್ಲದೆ ಇರೋ ಮನೆ ಒಳಗೆ ಹೆಣ್ಣು ತರೋದು ಅಷ್ಟೇ ಕಷ್ಟ. ಹಾಗೆ ಪ್ರತಿಯೊಂದು ಹೆಣ್ಣು ಅಂತಿದ್ಮೇಲೆ ಇವೆಲ್ಲ ಇರೋದೇ ಸರ್ವಸಾಮಾನ್ಯ. ಇವೆಲ್ಲ ಒಂಥರ ಹೇಳ್ಬೇಕಂದ್ರೆ ಈ ಪ್ರೀತಿ ಪ್ರೇಮ ಇವೆಲ್ಲ ಇರೋದೇ ಇವು. ಏನ ನಾವು ಕೆಲವು ಈ ಥರ ಈಗ ಹೊರಗೆ ಬೀಳ್ತಾವ, ಹೊರಗೆ ಬೀಳಾರ್ದ ಮದ್ವೆ ಮಾಡ್ಕೊಂಡು ಚಂದ ಬಾಳೆ ಮಾಡ್ಕೊಂಡು ಹೋಗೋರು ಎಷ್ಟು ಜನ ಇಲ್ಲ. ಈಗ ಮದ್ವೆಗಿಂತ ಮುಂಚೆ ಪ್ರೀತಿ ಇದ್ರು ಅನ್ನೋದು ಮುಖ್ಯ ಅಲ್ಲ, ಮದ್ವೆ ಮಾಡ್ಕೊಂಡ್ಮೇಲೆ ಹೆಂಗೆ ಜೀವನ ಮಾಡ್ತಾರ ಅನ್ನೋದು ಮುಖ್ಯ.
ನಿನ್ ತಲೆ ಒಳಗೆ ಮಸಿಕೆಂಡನ ತುಂಬಿರೋದು ಮತ್ತಿನ್ನೇನೈತಿ? ಅಲ್ಲ, ಮದುವೆಗಿಂತ ಮುಂಚೆನ ಅವ್ರ ಅವ್ವನ್ ದೂರಾಗ ನೋಡ್ದಕ್ಕೆ ಈಗ ಮದ್ವೆ ಮಾಡ್ಕೊಂಡು ಬಾಳೆ ಬಸ್ತಿ ಮಾಡ್ತಾಳ ನೀ ಈಕೆ. ಈಕೆ ಏನು ಒಬ್ಬಿಗೆ ದಬ್ಬ ಮಾಡಕ್ಕೆಲ್ಲ ಸುಮ್ಮನೆ ಇರ್ರಿ ನೀವು. ನೋಡಪ್ಪ, ನಾ ಹೇಳ್ತಾ ಇದೀನಿ ತರುಣ, ನೀ ಮಾತ್ರ ಆ ಆಕೆನ ಮಾತ್ರ ಮದ್ವೆ ಮಾಡ್ಕೊಳಂಗಿಲ್ಲ. ನೀ ಆಕಿನ ಮದ್ವೆ ಮಾಡ್ಕೊಂಡ್ರೆ ತಂದಿ ನಾನು ನಿಮ್ಮಪ್ಪ ಇಬ್ರು ನಿನ್ ಭಾಗಕ್ಕಿಲ್ಲ ಅಂತ ತಿಳ್ಕೊಂಬಿಡ. ಏನ ನಮ್ಮನ್ ಸಂಬಂಧ ಕಡ್ಕೊಂಡ ನೀ ಆಕಿನ ಮದ್ವೆ ಮಾಡ್ಕೋಬೇಕು. ಅಪ್ಪ ಅವ್ವ ಬೇಕಂದಿ ಮತ್ತ ನೀನು ಮಾತ್ರ ಆಕಿನ ಮದ್ವೆ ಮಾಡ್ಕೊಳಂಗಿಲ್ಲ. ಶಶಾಂಕ್, ನೀನೇನು ಹೋಗ್ಬೋದಪ್ಪ, ಒಳ್ಳೆ ಮಾತ ಹೇಳಿದಿ, ಮದ್ವೆ ಮಾಡ್ಕೊಳ್ಳಾರ್ದೆ ಒಳ್ಳೇದು. ನಾನು ಈ ಅಶ್ವಿನಿನೂ ಏನೋ ಅನ್ಕೊಂಡಿದ್ದೆ ಬಿಡು, ಈಕಿನೂ ಹಿಂಗ ಮಾಡ್ಬಿಟ್ಲು, ಆಕೆ ಹಂಗ ಏನೋ ಅಂದ್ರೆ ಆಕಿನೂ ಆಕೆ. ಯಪ್ಪ ದೇವ್ರ, ನಂದು ಅಷ್ಟೇಪ್ಪ, ನನ್ನ ಮಗಳ ರೂಪದಾಗ ದೇವ್ರ ತಪ್ಸಿದ್ ನಾನು. ನಾನು ಪೂಜೆ ಮಾಡೋ ದೇವ್ರೇ ಈಕಿ ನನ್ನ ಮನೆ ಸೊಸಿಯಾಗಿ ಬರ್ಲಾರ್ದಂಗ ತಡಿ ಹಿಡ್ದಾನ. ಸರಿ, ನಾನಿನ್ ಬರ್ತೇನೆ, ಯಾವಾರ ಒಳ್ಳೆ ಸಂಬಂಧ ಬಂದ್ರೆ ಹೇಳ. ನೋಡು, ನಿಮ್ಮವ್ ಹೇಳ್ದಂಗ ಕೇಳಪ್ಪ, ಹೆತ್ತಾಯಿ ಹೊಟ್ಟೆ ಉರ್ಸ್ಬೇಡ್ರಿ. ಹಂಗ ಉಳಿ ಬಸವಣ್ಣಗೂ ಹೋಗಿ ಬಂದಂಗ ಆಕತಿ. ಭಾಳ ದಿನ ತೆಕ್ಕ ಮನ್ಯಾಗೂ ಕಡಾಟತ್ತಂಗ ಐತಿ, ಉಳಿ ಬಸವಣ್ಣಗೂ ಹೋಗಿ ಬಂದಂಗ ಆತು. ಅಲ್ಲೇ ಮುಂದೆ ಹೋಗಿ ಅಲ್ಲಿ ಮಟನ ಹೋಗಿರ್ತೀವಿ, ಮುಂದೆ ಹೋಗಿ ಉಳಿ ಬಸವಣ್ಣಗೂ ಹೋಗಿ ಬರೋಣ. ಪಾಪ ಆ ಲಕ್ಷ್ಮಿಗೆ ಒಂಥರ ನಾನೇ ವಿಲನ್ ಆಗ್ಬಿಟ್ಟೆ. ನೀನೇನ್ ಮಾಡ್ತಿ ತಗೋ, ಏನೋ ಒಂದು ಮಾಡಕ್ ಹೋಗಿ ಹಿಂಗಾಗೈತಿ, ಅದಕ್ಕೆ ಯಾರೇನ್ ಮಾಡಕ್ಕಾಕತಿ? ಹ್ಮ್ ಬೇಕಂತ ಏನ್ ಮಾಡಿದ್ದಲ್ಲ, ತಿಳ್ಕೊಬೇಕು, ಅವ್ರಿಗೆ ತಿಳುವಳಿಕೆ ಇಲ್ಲ ಅಂದ್ಮೇಲೆ ನೀನಾರ ಏನ್ ಮಾಡ್ತೀವ? ಈಗ ಹೌದು ಹೋಗಿದ್ರಲ್ಲ, ರೊಕ್ಕದ್ದೇನಾತ? ಹ್ಮ್ ಬೇಡ ಅಂತ ಏನಾರ ಅಂದ್ರ? ಬೇಡ ಅಂದ್ರು ನಾವು ಕೊಟ್ಟು ಬರ್ಬೇಕನ್ನೋ ಇದಕ್ಕೆ ಹೋಗಿದ್ದು. ಆದ್ರೆ ಅಂಕಲ್ ಅದಾರಲ್ಲ ಅವ್ರು ಬೇಡ ಅಂತಂದ್ರು. ಆದ್ರೆ ಇವ್ರು ಅದಾರಲ್ಲ ಒಳಗೋಡೋಗಿ ಅಯ್ಯೋ ಪಿನ್ ಟು ಪಿನ್ ಲೆಕ್ಕ ಬರೋದೆಲ್ಲ ತಗೊಂಡ್ ಬಂದೇ ಬಿಟ್ರು. ಹೌದಾ?
ಹ್ಮ್ ಕರೆಕ್ಟಾಗಿ ಎಲ್ಲ ಹೇಳಿದ್ಲ ಲೆಕ್ಕನ? ಕರೆಕ್ಟಾಗಿ ಹೇಳಿರ್ತಾಳ. ಆಕೆ ಯಾಕೆ ರೊಕ್ಕ ಇದು ಮಾಡ್ತಾಳ ಪುಣ್ಯಾತ್ ಕಿತ್ತಿ. ರೊಕ್ಕ ಬರ ಅವರು ಬೇಡ ಬೇಡ ಅಂತ ಇದ್ರು, ಆದ್ರೆ ಇವರು ಲೆಕ್ಕ ಬರ್ಕೊಂಬಂದ್ರಲ್ಲ, ನಮ್ಗೆ ಯಾಕೆ ಬೇಕು ಅವ್ರ ದುಡ್ಡು, ಹೌದಿಲ್ಲ ನಾವು ಕೊಡ್ಬೇಕನ್ನೋ ಅಂದಾಜಿನಾಗೆ ಇದ್ದಿದ್ದು. ಎಷ್ಟಾತು ಏನು ಅಂತ ಕೇಳಿದ್ವಿ. ಕೇಳಿ ಆಮೇಲೆ ಅಪ್ಪಾಜಿ ಉಂಗುರನ ಅವ್ರಿಗೆ ಕೊಟ್ಟರು. ಕೊಟ್ಟು ಉಳಿದಿದ್ದ ಚೆಕ್ನ ಕೊಡ್ತೇವ್ರಿ ಅಂತ ಹೇಳಿ ಇದು ಮಾಡಿದ್ರು. ಪಾಪ ಆ ಲಕ್ಷ್ಮಿಗೆ, ಲಕ್ಷ್ಮಿನ ಅದು ಅದೇವ ನೋಡಕ್ಕೆ ಹೋಗಿದ್ರಲ್ಲ ಇವರೆಲ್ಲರೂ ಸೇರಿ, ಆ ಒಣ್ ಅವರಿಗೆ ಇಷ್ಟ ಆಗಿತ್ತಂತೆ ಹುಡುಗಿ. ಹುಡುಗಿ ಅಂದರೆ ಅವ್ರ ತಾಯಿಗೆ ಇಷ್ಟ ಇಲ್ಲ, ಆದ್ರೆ ಇವನಿಗೆ ಇಷ್ಟ ಆಗಿತ್ತಂತೆ ಹುಡುಗಗೆ. ಅವನು ಮನ್ಯಾಗ ಹೆಂಗಾರ ಮಾಡಿ ಒಪ್ಸಿ ಕರ್ಕೊಂಡು ಹೋಗೋಣ ಅನ್ನೋ ಅಂದಾಜಿನಾಗ ಇದ್ರಂತೆ. ಅಷ್ಟ್ರೊಳಗೆ ನೋಡಿದೆಲ್ಲ ಎಡವಟ್ಟಾಗ್ಬಿಡ್ತು. ಈಕಿ ನಮ್ಮತ್ತಿ ಸುಮ್ಮನಿರೋದು ಬಿಟ್ಟು ಅವ್ರಿಗೆ ಫೋನ್ ಹಚ್ಚಿ ಅವ್ರಿಗೆ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಹೇಳಿ ಅದು ಒಂಥರ ಹೆಂಗಾಗ್ಬಿಡ್ತಂದ್ರೆ ಅವ್ರಿಗೆ ಮೊದಲೇ ಅವ್ರಿಗೆ ಇಷ್ಟ ಆಗಿದ್ದಿಲ್ಲ ಆಕಿಗೆ, ಅವರ ತಾಯಿಯವರಿಗೆ. ನಿಧಿ ಬಂದವ್ರಿಗೆ ಹಾಶ್ ಕೊಟ್ಟಂಗೆ ಆಗ್ಬಿಡ್ತು. ಮತ್ತೇನೈತಿ, ಬೇಡೇ ಬೇಡ ಅಂತ ನಿಂತಾರಂತ. ಅದಕ್ಕೆ ಇವರು ಯಾರವ್ರ ಶಾ ಫೋನ್ಯಾಗ ಅದು ಒಂದು ಸ್ವಲ್ಪ ಈಕಿ ಮಾತಾಡೋದೆಲ್ಲ ಗೊತ್ತಾಗಿತ್ತಂತೆ ಇವ್ರಿಗೆ ಶಾಂತಮಂಟಿಗೆ. ಅವ್ರ ಅಂದ್ರಂತ ಮಾತಾಡಕ್ ಹೋಗ್ಬೇಡವ, ಬೇಡ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಆ ಸಂಬಂಧ ಕಡೆ ನಾವು ತಲೆ ಹಾಕ ತಪ್ಪಕತಿ, ಬೇಡ ನೀನು ಫೋನ್ಯಾಗ ಇನ್ನೆಲ್ಲ ಮಾತಾಡೋದು ಗಿಡೋದು ಎಲ್ಲ ಮಾಡಕ್ ಹೋಗ್ಬೇಡ ಅಂಥೇಳಿ ಹೇಳಿದ್ರಂತ. ಓಹೋ, ಅಂದ್ರೆ ಈಕಿ ಫೋನ್ನೇ ಮಾತಾಡ್ತಿದ್ಲ ನೀಕೆ ಹುಡುಗನ್ ಜೋಡಿ? ನೋಡ್ದೇನೆ ಮತ್ತೆ ಯಾಕೆ ನಾನು ಈ ಮಾತಂತೇನಿ, ಯಾಕಂತೇನಿ ಅಂದ್ರೆ ನನಗೆ ಇವ್ರು ಹಿಂಗ ಅಂತೇಳಿ ನೋಡತ್ಲೆ ಗೊತ್ತಾಗ್ಬಿಡ್ತೈತಿ. ಹಾ, ಮಗಳನ್ನ ದೊಡ್ಡ ಮಂತ್ಯಾನ ಅವ್ರು ಒಲ್ಲೆ ಅಂದ್ರೆ ಏನಾಯ್ತು, ನೀನ ಹುಡುಗನ್ ಬುಟ್ಟಿಗೆ ಹಾಕೊಂಡ್ಬಿಡು, ಫೋನ್ನೇ ಮಾತಾಡು, ಸಲಿಗೆ ಬೆಳೆಸ್ಕೊ, ಆಮ್ಯಾಗ ಅವ ನೀನ ಬೇಕಂತಾನ ಮದುವೆ ಆಕತಿ ಅನ್ನೋ ಅರ್ಥ ಅವ್ರದ್ದು.
ಅತ್ತಿ ಬಾಯ್ ಬಿಟ್ರಿ ಇಂಥವೇ ಮಾತು. ಬಾ ಈಗ ಏನ್ ಹೇಳಿದ್ಲಕ್ಕಿ, ಮಾತಾಡಕ್ ಹೋಗ್ಬೇಡ, ಇದೆಲ್ಲ ಸರಿಯಲ್ಲ ಅಂತ ಸಂಬಂಧ ಕಡೆ ತಲೆ ಹಾಕೋದ್ ಚಲೋ ಅಲ್ಲ ಅಂತ ಹೇಳಿದ್ಲು. ಈಗ ಮದುವೆ ಫಿಕ್ಸ್ ನೋಡಕ್ ಬಂದ ತಕ್ಷಣ ಎಕ್ಸ್ ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡಾರ ಇವ್ರು. ಎಕ್ಸ್ಚೇಂಜ್ ಮಾಡ್ಕೊಂಡ ಅವನ ಫೋನ್ ಹಚ್ಚಿದ್ರೆ ಈಗೇನ್ ಮಾಡ್ಬೇಕ? ನನ್ಗೆಲ್ಲ ಸುದ್ದಿ ಗೊತ್ತೈತಿ, ಅವನೇ ಅಂತ ಫೋನ್ ಮಾಡಿರೋದು. ಫೋನ್ ಮಾಡಿ ನಾನು ಮನ್ಯಾಗ ಹೇಳ್ತೀನಿ, ಹೇಳಿ ತಿಳಿಸಿ ಕ ನಾನು ನಮ್ಮ ಮೂವರ್ನ ಕರ್ಕೊಂಡ್ ಬರ್ತೀನಿ ಅಂತೇಳಿ, ಅಲ್ಲಿವರೆಗೂ ನೀ ಯಾವ್ದಾರು ಹುಡುಗನ್ ತೋರಿಸಿದ್ರೆ ಒಪ್ಕೋಬೇಡ, ನಾನು ನಮ್ಮ ಮನ್ಯಾಗ ಮಾತಾಡ್ತೀನಿ, ನಂಗೆ ನೀ ಇಷ್ಟ ಆದಿ ಅಂತೇಳಿ ಅವನೇ ಅಂತ ಮಾತಾಡಿದ್ದ.
ಯಪ್ಪ ಅರವಿಂದ ಅಂತೆ ಕಂತೆ ಬಿಡು, ಆ, ಹೋಗ್ಲಿ ಬಿಡು, ಈಗಾರ ಎಚ್ಚೆತ್ಕೊಂಡ್ರಲ್ಲ. ಹಾ, ಒಲ್ಲೆ ಅಂದ್ರನ ಈಗ? ಹ್ಞೂ, ಬೇಡ ಬೇಡ ಅಂತ ನಿಂತಾರಂತ. ಅದಕ್ಕೆ ಈಕಿನೂ ಫೋನ್ ರಿಸೀವ್ ಮಾಡಕ್ಕೆ ಹೋಗ್ಲಿಲ್ಲಂತ ಪಾಪ. ಆದರೂ ಆಕಿ ಪಾಡಿಗೆ ಕಿದ್ದಕ್ಕಿನ ಕರೆಸಿ, ಛೇ, ನನ್ನ ಹಣೆ ಬಾರ ನಾನು ಯಾಕಾರ ಪಾಪಕ್ಕಿನ ಕರ್ದ್ನೇ ಏನು, ಆಕೆಯಾರ ಇಷ್ಟಪಟ್ಟ ಕಡೆ ಒಂದು ಮದುವೆ ಹಾಕಿದ್ಲು. ಆಗೋದೆಲ್ಲ ಒಳ್ಳೇದಕ್ಕೆ ಅಶ್ವಿನಿ, ನಿಂಗೆ ಗೊತ್ತಿಲ್ಲ, ಅದೃಷ್ಟ ಇರಬೇಕು.
ಅಶ್ವಿನಿ ಹೋಗ್ಲಿ ಬಿಡಮ್ಮ, ನೀನೇನ್ ಬೇಕಂತ ಮಾಡಿದ್ದಲ್ಲಲ್ಲ, ಏನೋ ಆಗ್ಬಿಟ್ಟೈತಿ. ಹಣೆ ಬರ್ದಾಗ ಅವ್ರವ್ರಿಗೆ ಮಾಲೆ ಹಾಕಿದ್ರೆ ಅದು ಆಗ್ತೈತಿ, ಆಗಿಲ್ಲ ಅಂದ್ರೆ ಆಗಲ್ಲ ಅಷ್ಟೇ.
ಸರಿಯಪ್ಪ. ಅಪ್ಪ ಚೆಕ್ ಕೊಟ್ರಿ?
ಹಾ ಕೊಟ್ಟು ಮುಗೀತು.